ರಾಷ್ಟ್ರಪತಿ ಭವನ ನಿಜವಾಗಿಯೂ ಸ್ವಾತಂತ್ರ್ಯನ ಅಥವಾ ಸರ್ಕಾರದ ರಬ್ಬರ್ ಸ್ಟ್ಯಾಂಪ್ ಮಾತ್ರ ಆಗಿದೆಯಾ? ಯಾಕೆ ಕೆಲ ರಾಷ್ಟ್ರಪತಿಗಳು ಮೌನವಾಗಿ ಉಳ್ಕೊಂಡ್ರೆ ಕೆಲವರು ಮಾತ್ರನೇ ಮಾತಾಡುವಂತ ಧೈರ್ಯ ಮಾಡಿದ್ದಾರೆ? ವಿಭಿನ್ನ ಸರ್ಕಾರಗಳ ಹೊತ್ತಿನಲ್ಲಿ ಭಾರತದ ರಾಷ್ಟ್ರಪತಿಗಳ ಪಾತ್ರ ಬದಲಾಗಿದೆಯಾ? ಹಿಂದಿನ ರಾಷ್ಟ್ರಪತಿಗಳು ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಿದಾಗ ಅದು ನಮ್ಮ ಪ್ರಜಾಪ್ರಭುತ್ವದ ಮೇಲೆ ಬೀರಿದಂತ ಪರಿಣಾಮ ಎಂಥದ್ದು? ರಾಷ್ಟ್ರಪತಿಗಳ ಬಗ್ಗೆ ಒಂದು ಸರಳ ಹೇಳಿಕೆ ಯಾಕೆ ರಾಷ್ಟ್ರೀಯ ವಿವಾದವಾಗಿ ಬದಲಾಯಿತು? ಕೋಮು ಹಿಂಸಾಚಾರ ಮತ್ತೆ ರಾಜಕೀಯ ಧ್ರುವೀಕರಣದಂತಹ ಸಮಸ್ಯೆಗಳನ್ನ ಪರಿಹರಿಸುವಂತ ಹೊಣೆಗಾರಿಕೆ ರಾಷ್ಟ್ರಪತಿಗಳಿಗೆ ಇದೆಯಾ? ಅತ್ಯುನ್ನತ ಸಾಂವಿಧಾನಿಕ ಕಚೇರಿ ರಾಜಕೀಯ ಟೀಕೆಗಳಿಗೆ ಹೇಗೆ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದ್ರಲ್ಲಿ ಬದಲಾವಣೆಯನ್ನ ಕಾಣ್ತಾ ಇದೆಯಾ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ರಾಷ್ಟ್ರಪತಿಗಳು ಯಾವುದ್ರ ಬಗ್ಗೆ ಮಾತನಾಡಲೇಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಸಂವಿಧಾನದ 60ನೇ ವಿಧಿ ರಾಷ್ಟ್ರಪತಿಗಳ ಜವಾಬ್ದಾರಿಗಳನ್ನ ವ್ಯಾಖ್ಯಾನಿಸುತ್ತೆ. ಭಾರತದ ರಾಷ್ಟ್ರಪತಿ ಕೇವಲ ರಾಷ್ಟ್ರದ ಮುಖ್ಯಸ್ಥರಲ್ಲ, ಅವರು ಭಾರತದ ಸಂವಿಧಾನದ ಆತ್ಮಸಾಕ್ಷಿಯೂ ಕೂಡ ಹೌದು. ಸಂವಿಧಾನದ ಚೈತನ್ಯ ಯಾವುದೇ ಕಾರಣದಿಂದ ಕಡಿಮೆ ಆದಾಗಲೆಲ್ಲ ಅತ್ಯಂತ ಶಕ್ತಿಶಾಲಿ ಮತ್ತೆ ಅಂತಿಮ ನಿಯಂತ್ರಣ ಸಾಧನವಾಗಿ ರಾಷ್ಟ್ರಪತಿಗಳ ಹುದ್ದೆ ಇದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಈ ಗುರುತರ ಜವಾಬ್ದಾರಿ ಮತ್ತೆ ಬದ್ಧತೆಗಾಗಿ ಸಂವಿಧಾನ ಅಧ್ಯಕ್ಷೀಯ ಅಧಿಕಾರಿಗಳನ್ನು ಅವರಿಗೆ ನೀಡಿದೆ. ಆದ್ರೆ ಎಚ್ಚರಿಕೆ ನಿರ್ಬಂಧಗಳನ್ನು ಕೂಡ ಅವು ಹೊಂದಿವೆ. ರಾಷ್ಟ್ರಪತಿಗಳು ಸಂಪುಟದ ಸಲಹೆ ಮೇರೆಗೆ ಕಾರ್ಯನಿರ್ವಹಿಸ್ತಾರೆ. ಆದ್ರೆ ಸಾಂವಿಧಾನಿಕ ಅಥವಾ ಪ್ರಜಾಪ್ರಭುತ್ವ ಸಂಪ್ರದಾಯಗಳ ಔಚಿತ್ಯದ ಜೊತೆಗೆ ರಾಜಿ ಮಾಡಿಕೊಳ್ಳಲಾಗಿದೆ ಅಂತ ಅನ್ಸಿದ್ರೆ ಅದ್ರ ಬಗ್ಗೆ ಭಿನ್ನಾಭಿಪ್ರಾಯ ವ್ಯಕ್ತಪಡಿಸುವಂತ ನೈತಿಕ ಕರ್ತವ್ಯವನ್ನ ಈ ಒಂದು ಅತ್ಯುನ್ನತ ಹುದ್ದೆ ಹೊಂದಿದೆ. ಒಮ್ಮೆ ಮಾತ್ರ ಮರುಪರಿಶೀಲನೆಗಾಗಿ ಫೈಲ್ ಅನ್ನ ಹಿಂತಿರುಗಿಸೋದು, ಕಡತಗಳಿಗೆ ಸಹಿ ಮಾಡದಿರೋದು ಅಥವಾ ಯಾವುದೇ ಕಳವಳವನ್ನ ವ್ಯಕ್ತಪಡಿಸೋದಕ್ಕೆ ಕಾರ್ಯಾಂಗದ ಮುಖ್ಯಸ್ಥರೊಂದಿಗೆ ಖಾಸಗಿ ಸಂಭಾಷಣೆ ನಡೆಸುವಂತ ಒಂದು ಸೌಮ್ಯ ಮತ್ತೆ ಅಡ್ಡಿಪಡಿಸದ ವಿಧಾನಗಳಿಗೆ ಸಂವಿಧಾನದ ರಚನಾಕಾರರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ನಾಗರಿಕರು ಏನ್ ಬಯಸಿದ್ದಾರೆಯೋ ಅದು ಸಚಿವ ಸಂಪುಟದಲ್ಲಿ ಇರುವಂತೆ ನೋಡ್ಕೊಳ್ಬೇಕಾದಾಗ ಪರಿಶೀಲನೆ ಮತ್ತೆ ಸಮತೋಲನದ ಕೊನೆಯ ಅಸ್ತ್ರವಾಗಿ ಕಾರ್ಯನಿರ್ವಹಿಸೋದು ಇದ್ರ ಉದ್ದೇಶ ಆಗಿದೆ. ಸರ್ಕಾರ ಮತ್ತೆ ವಿರೋಧ ಪಕ್ಷಗಳೆರಡು ಪರಸ್ಪರ ಬಹಿರಂಗವಾಗಿ ಆರೋಪಗಳನ್ನು ಹೊರಿಸುವಂತ ಸನ್ನಿವೇಶ ನಮ್ಮಲ್ಲಿದೆ. ಈ ರಾಜಕೀಯ ಗದ್ದಲದಲ್ಲಿ ರಾಷ್ಟ್ರಪತಿ ಅವರ ಕಚೇರಿ ರಾಜಕೀಯೇತರವಾಗಿ ಮೇಲ್ವಿಚಾರಣೆ ಮಾಡುತ್ತೆ, ಆದ್ರೆ ಆ ಗದ್ದಲದಲ್ಲಿ ಸ್ವತಃ ಭಾಗಿಯಾಗೋದಿಲ್ಲ. ವಿಷಯಗಳು ವೈಯಕ್ತಿಕ ಆರೋಪಗಳ ಜಾಗದಲ್ಲಿದ್ರೆ ಮತ್ತೆ ರಾಷ್ಟ್ರದ ಸಾಂವಿಧಾನಿಕ ರಚನೆ ಅಥವಾ ಅದರ ಪವಿತ್ರದ ಅಗತ್ಯಗಳಿಗೆ ಅಪಾಯವನ್ನು ಉಂಟು ಮಾಡೋದಿದ್ರೆ ಅದರಲ್ಲಿ ಮಧ್ಯಪ್ರವೇಶಿಸದೇ ಇರೋದು ಅಗತ್ಯವಾಗಿರುತ್ತೆ. ದೇಶದ ಪ್ರಥಮ ಪ್ರಜೆಯಾಗಿ ರಾಷ್ಟ್ರಪತಿಗಳು ಸಾಂಪ್ರದಾಯಿಕವಾಗಿ ತಮ್ಮ ಬಗ್ಗೆ ಮಾತನಾಡೋದಿಲ್ಲ. ರಾಷ್ಟ್ರಪತಿಗಳು ವಾಸ್ತವವಾಗಿ ಪಕ್ಷಪಾತ ಇಲ್ಲದ ವ್ಯಕ್ತಿಯಾಗಿರ್ಬೇಕು. ರಾಷ್ಟ್ರೀಯ ಮತ್ತೆ ಸಾಂವಿಧಾನಿಕ ವಿಷಯಗಳ ಬಗ್ಗೆ ಹೆಚ್ಚು ಕಾಳಜಿಯನ್ನು ವಹಿಸಬೇಕು ಮತ್ತೆ ತಮ್ಮನ್ನ ಗುರಿಯಾಗಿಟ್ಕೊಂಡು ಮಾಡಿದಂತ ಆರೋಪಗಳ ಬಗ್ಗೆ ಸ್ಪಷ್ಟನೆಯನ್ನು ನೀಡಕೂಡ್ದು. ಆಗ ಅದು ಅವರನ್ನ ಪಕ್ಷಪಾತಿ ರಾಜಕಾರಣಿಗಳ ಮಟ್ಟಕ್ಕೆ ತಂದು ಬಿಡುತ್ತೆ. ಎಲ್ಲಾ ರಾಜಕಾರಣಿಗಳು ಉತ್ಪ್ರೇಕ್ಷೆ ಮಾಡಬಹುದಾದ, ಬಹಿಷ್ಕರಿಸಬಹುದಾದ ಮತ್ತೆ ತಮ್ಮ ಪಕ್ಷಪಾತದ ಅನುಕೂಲಕ್ಕೆ ತಕ್ಕ ಹಾಗೆ ಮಾತಾಡ್ತಾರೆ. ಇಂಥ ಎಲ್ಲವನ್ನ ರಾಷ್ಟ್ರಪತಿಗಳು ನಿರ್ಲಕ್ಷ್ಯ ಮಾಡೋದು ಕೂಡ ಅವರ ಜವಾಬ್ದಾರಿನೇ ಆಗಿರುತ್ತೆ.
ಅದೇ ಐತಿಹಾಸಿಕ ನಿರೀಕ್ಷೆಯ ಹಿನ್ನೆಲೆಯಲ್ಲಿ ರಾಜೇಂದ್ರ ಪ್ರಸಾದ್ ಅವರಿಂದ ಹಿಡಿದು ಅನೇಕ ರಾಷ್ಟ್ರಪತಿಗಳು ಸರ್ಕಾರದೊಂದಿಗೆ ಭಿನ್ನಾಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಿದೆ. ಧಾರ್ಮಿಕ ಕಾರ್ಯಕ್ರಮಗಳಿಗೆ ಸರ್ಕಾರಿ ನಿಧಿಯ ಬಳಕೆ ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ರಾಷ್ಟ್ರಪತಿಗಳು ಆಗಾಗ್ಗೆ ಆಗಿನ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರೊಂದಿಗೆ ಭಿನ್ನಾಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ರು. ರಾಜೇಂದ್ರ ಪ್ರಸಾದ್ ಅವರ ಪ್ರಕಾರ ರಾಜ್ಯ ಧಾರ್ಮಿಕತೆಗೆ ಒತ್ತು ನೀಡುವಂತ ಲಕ್ಷಣಗಳು ಬಹಿರಂಗಗೊಳ್ಳುವಷ್ಟು ಗಂಭೀರವಾಗಿದ್ವು. ಸರ್ಕಾರ ಧಾರ್ಮಿಕತೆಗೆ ಒತ್ತು ನೀಡುವಂತಹ ಲಕ್ಷಣಗಳು ಬಹಿರಂಗಗೊಳ್ಳುವಷ್ಟು ಗಂಭೀರವಾಗಿದ್ದುದನ್ನ ರಾಜೇಂದ್ರ ಪ್ರಸಾದ್ ಅವರು ಕಂಡಿದ್ರು. ಅದಾದ ನಂತರ ಡಾಕ್ಟರ್ ಜೈಲ್ ಸಿಂಗ್, KR Narayanan ಅಥವಾ ಡಾಕ್ಟರ್ APJ Abdul Kalam ಅವರಂತವರು ತಮ್ಮದೇ ಆದಂತಹ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಆದ್ರೂ KR Narayanan ಅವರೇ ಹೇಳಿದ ಹಾಗೆ ಅವೆಲ್ಲವೂ ಸಂವಿಧಾನದ ಚೌಕಟ್ಟಿಗೆ ಒಳಪಟ್ಟೇ ಇದ್ವು. ಫಕ್ರುದ್ದೀನ್ ಅಲಿ ಅಹಮದ್ ಅವರಂತಹ ಕೆಲವರು ಪ್ರಜಾಪ್ರಭುತ್ವ ವಿರೋಧಿ ತುರ್ತು ಪರಿಸ್ಥಿತಿಗೆ ಒಪ್ಪಿಗೆ ನೀಡೋ ಮೂಲಕ ತಮ್ಮ ಕರ್ತವ್ಯ ಪೂರೈಸುವಲ್ಲಿ ವಿಫಲರಾದರು. ಅದೇ ರೀತಿ ಮತ್ತೆ ಅನೇಕರು ಅಂತ ಹಂತಕ್ಕೆ ಹೋಗಿರದೇ ಇದ್ರು ಮಾತನಾಡುವಂಥ ಜವಾಬ್ದಾರಿ ಇದ್ದಾಗ, ಅಂದ್ರೆ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಬೇಕಾದಾಗ ಆ ರೀತಿ ಮಾಡದೆ ಆ ಒಂದು ಪ್ರಮುಖ ಕರ್ತವ್ಯದ ವಿಚಾರವಾಗಿ ರಾಜಿ ಮಾಡ್ಕೊಂಡಿದ್ದಿದೆ. ಈಗ ಇತ್ತೀಚೆಗೆ ವಿರೋಧ ಪಕ್ಷದ ಹಿರಿಯ ನಾಯಕಿ ಸೋನಿಯಾ ಗಾಂಧಿ ಅವರು ಸಂಸತ್ತಿನ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ರಾಷ್ಟ್ರಪತಿ ಅವರು ಭಾಷಣ ಮಾಡಿದ ನಂತರ ಪ್ರತಿಕ್ರಿಯೆಯನ್ನ ನೀಡಿದ್ರು. ರಾಷ್ಟ್ರಪತಿ ಆ ಬಡ ಮಹಿಳೆ ಕೊನೆಯ ವೇಳೆಗೆ ತುಂಬಾ ದಣಿದಿದ್ರು, ಅವ್ರಿಗೆ ಮಾತನಾಡೋದಕ್ಕೆ ಕಷ್ಟ ಆಗ್ತಿತ್ತು, ಇದು ಬೇಸರದ ಸಂಗತಿ ಅಂತ ಹೇಳಿದ್ರು. ರಾಷ್ಟ್ರಪತಿಗಳು ಸರ್ಕಾರದ ವಿರುದ್ಧ ಯಾವುದೇ ವಿಷಯ ಹೇಳೋದಕ್ಕೆ ಹಿಂಜರಿತಾ ಇರೋದ್ರ ಬಗ್ಗೆ ಅವರು ಅಂತ ಟೀಕೆಯನ್ನ ಮಾಡಿದ್ರು. ಅವರ ಆ ಹೇಳಿಕೆ ರಾಷ್ಟ್ರಪತಿಗಳ ಬುಡಕಟ್ಟು ಗುರುತಿನ ಸಂದರ್ಭದ ಹಿನ್ನೆಲೆಯಲ್ಲಿ ನಿಂದನೆ ಅನ್ನುವಂತೆಲ್ಲ ತಕರಾರಿಗೆ ತುತ್ತಾಯ್ತು. ಸಾಮೂಹಿಕವಾಗಿ ಬುಡಕಟ್ಟು ಜನರು, ಮಹಿಳೆಯರು ಮತ್ತೆ ಸಂವಿಧಾನವನ್ನ ಕೀಳಾಗಿ ಅರ್ಥೈಸಿದಂತಾಗಿದೆ ಅನ್ನುವಂಥ ಟೀಕೆಗಳು ಬಂದವು. ವಿರೋಧ ಪಕ್ಷದ ನಾಯಕಿ ಬಳಸಿದಂತಹ ಪದ ಮತ್ತೆ ಮಾತಿನ ಧಾಟಿ ಅನುಚಿತ, ಅನಗತ್ಯ ಮತ್ತೆ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತಿತ್ತು ಅನ್ನುವಂಥ ಮಾತುಗಳು ಕೂಡ ಬಂದವು. ಆದ್ರೆ ಆಶ್ಚರ್ಯಕರ ಸಂಗತಿ ಏನು ಅಂತ ಅಂದ್ರೆ ರಾಷ್ಟ್ರಪತಿ ಭವನದಿಂದ ಅದಕ್ಕೆ ಸ್ಪಷ್ಟೀಕರಣ ಬಂತು ಅನ್ನೋದು. ರಾಷ್ಟ್ರಪತಿಗಳು ಯಾವುದೇ ಹಂತದಲ್ಲಿಯೂ ದಣಿದಿರಲಿಲ್ಲ ಅಂತ ಅದರಲ್ಲಿ ಹೇಳಲಾಯ್ತು. ಅಂದ್ರೆ ಇಲ್ಲಿ ವಾಸ್ತವವಾಗಿ ಅವರು ತಮ್ಮ ಭಾಷಣದ ಸಮಯದಲ್ಲಿ ಮಾಡಿದ ಹಾಗೆ ಅಂಚಿನಲ್ಲಿರುವಂತಹ ಸಮುದಾಯಗಳ ಪರವಾಗಿ ಅಥವಾ ಮಹಿಳೆಯರು ಮತ್ತೆ ರೈತರಿಗಾಗಿ ಮಾತನಾಡೋದು ಯಾವತ್ತಿಗೂ ಕೂಡ ದಣಿ ಉಂಟು ಮಾಡೋದಿಲ್ಲ ಅಂತ ಅವರು ನಂಬಿದ್ದಾರೆ ಅಂತ ರಾಷ್ಟ್ರಪತಿ ಭವನದ ಆ ಒಂದು ಸ್ಪಷ್ಟನೆಯಲ್ಲಿ ಇತ್ತು. ಅವರಿಗೆ ಹಿಂದಿ ಅಂತ ಭಾರತೀಯ ಭಾಷೆಗಳಲ್ಲಿನ ಭಾಷಾ ವೈಶಿಷ್ಟ್ಯದ ಬಗ್ಗೆ ಅಷ್ಟು ಪರಿಚಯ ಇಲ್ಲದೇ ಇರಬಹುದು ಮತ್ತೆ ಹೀಗಾಗಿ ತಪ್ಪು ಅಭಿಪ್ರಾಯವನ್ನ ರೂಪಿಸಿಕೊಂಡಿರಬಹುದು ಅಂತ ರಾಷ್ಟ್ರಪತಿ ಕಚೇರಿ ನಂಬುತ್ತೆ ಅಂತ ಆ ಒಂದು ಸ್ಪಷ್ಟನೆಯಲ್ಲಿ ಹೇಳಲಾಗಿತ್ತು. ಯಾವುದೇ ಸಂದರ್ಭದಲ್ಲಿ ಅಂತಹ ಟೀಕೆ ಕಳಪೆ ಅಭಿರುಚಿಯವು, ದುರಾದೃಷ್ಟಕರ ಮತ್ತೆ ಸಂಪೂರ್ಣವಾಗಿ ದಾರಿ ತಪ್ಪಿಸಬಹುದಾದವು ಅಂತ ರಾಷ್ಟ್ರಪತಿ ಭವನ ಹೇಳ್ತು. ಇಲ್ಲಿ ಸೋನಿಯಾ ಗಾಂಧಿ ಅವರ ವಿದೇಶಿ ಮೂಲವನ್ನ ಕೆಣಕೋದು ನಡೀತಾ ಅನ್ನುವಂಥ ಅನುಮಾನಗಳು ಕೂಡ ಇದ್ದಾವೆ. ಅಂತ ಹೇಳಿಕೆ ರಾಜಕಾರಣಿಗಳ ಕಡೆಯಿಂದ ಬಂದಿದ್ದಾಗಿದ್ರೆ ಅದು ಬೇರೆ ಆಗಿರ್ತಾ ಇತ್ತು. ಆದ್ರೆ ರಾಷ್ಟ್ರಪತಿ ಭವನದ ಒಂದು ಐತಿಹಾಸಿಕ ಸಂಯಮಕ್ಕೆ ಖಂಡಿತವಾಗಿಯೂ ಅದು ಹೊಂದಿಕೆ ಆಗೋದಿಲ್ಲ. ಆ ಸ್ಪಷ್ಟೀಕರಣದ ಪ್ರಕಟಣೆ ಅಸಾಧಾರಣ ರೀತಿಯಲ್ಲಿ ಪ್ರತಿಕ್ರಿಯಿಸುವಂತಹ ಉದ್ದೇಶವನ್ನೇ ಪ್ರತಿಬಿಂಬಿಸುತ್ತೆ.
ಕೆಟ್ಟ ಅಭಿರುಚಿಯಿಂದ ಕೂಡಿದೆ, ದುರಾದೃಷ್ಟಕರ ಮತ್ತೆ ಸಂಪೂರ್ಣವಾಗಿ ತಪ್ಪಿಸಬಹುದಾಗಿದ್ದು ಅನ್ನುವಂಥ ಮಾತುಗಳು ಆ ಒಂದು ಸ್ಪಷ್ಟನೆಯಲ್ಲಿವೆ. ಹಾಗೆ ಇತ್ತೀಚೆಗೆ ಭಾರತದಲ್ಲಿ ಸಾಂವಿಧಾನಿಕ ನೈತಿಕತೆಗೆ ಗಣನೀಯ ಬೆದರಿಕೆಗಳಿವೆ. ಅಂದ್ರೆ ಉದಾಹರಣೆಗೆ ಲೋಕಸಭೆಯಲ್ಲಿ ಒಬ್ಬ ಸಂಸದರು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದಂಥ ಇನ್ನೊಬ್ಬರನ್ನ ಭಯೋತ್ಪಾದಕ ಅನ್ನೋವರೆಗೂ ಕೂಡ ಹೋಗಿದ್ದನ್ನ ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಪ್ರಜಾಪ್ರಭುತ್ವದ ದೇವಾಲಯದಲ್ಲಿನೇ ಅಪಾಯಕಾರಿ ಮತ್ತೆ ಕಾನೂನುಬದ್ಧ ಧ್ರುವೀಕರಣದ ಸ್ಪಷ್ಟ ಪರಿಣಾಮ ಇದು ಅನ್ನೋದು ಒಂದು ಕಡೆಗಿರುವಾಗ, ವೈಯಕ್ತಿಕವಾಗಿ ರಾಷ್ಟ್ರಪತಿಗಳ ಬಗ್ಗೆ ಬಂದಂತಹ ಟೀಕೆಗೆ ಉತ್ತರಿಸೋದಕ್ಕೆ ರಾಷ್ಟ್ರಪತಿ ಕಚೇರಿ ಮುಂದಾಯಿತು. ಮಣಿಪುರದಲ್ಲಿನ ಹಿಂಸಾಚಾರ, ಕೃಷಿ ಬಿಕ್ಕಟ್ಟು, ಧ್ರುವೀಕರಣ, ನಿರುದ್ಯೋಗ ಅಥವಾ ಇತರ ದೇಶಗಳೊಂದಿಗಿನ ಭಾರತದ ಮುರಿದ ಸಂಬಂಧಗಳಂತಹ ಅನೇಕ ಗಂಭೀರ ಕಳವಳಗಳು ನಮ್ಮನ್ನ ಕಾಡ್ತಾ ಇವೆ. ಆದ್ರೆ ಇದು ಯಾವುದ್ರ ಬಗ್ಗೆನೂ ಕಾರ್ಯಾಂಗದ ಎದುರು ಕಳವಳ ವ್ಯಕ್ತಪಡಿಸೋದಕ್ಕೆ ರಾಷ್ಟ್ರಪತಿ ಭವನ ಮಾತ್ರ ಮುಂದಾಗ್ಲಿಲ್ಲ. ಕಳವಳ ವ್ಯಕ್ತಪಡಿಸೋದಕ್ಕೆ ಅವು ತಕ್ಕವಾಗಿವೆ ಅಂತಾನೂ ಭಾವಿಸ್ಲೇ ಇಲ್ಲ. ರೈತರು ವರ್ಷಗಟ್ಟಲೆ ಪ್ರತಿಭಟನೆ ನಿರತರಾಗಿರೋದ್ರ ಬಗ್ಗೆ ರಾಷ್ಟ್ರಪತಿ ಭವನದಿಂದ ಒಂದು ಹೇಳಿಕೆ ಬರಲಿಲ್ಲ. ಮಾಜಿ ರಾಷ್ಟ್ರಪತಿ KR Narayanan ಅವರು ಮರುಪರಿಶೀಲನೆಗಾಗಿ ಆ ಫೈಲ್ಗಳನ್ನ ಹಿಂದಿರುಗಿಸೋದು, ಸರ್ಕಾರಕ್ಕೆ ಸೂಕ್ಷ್ಮವಾದಂತಹ ಅಂಶಗಳ ಬಗ್ಗೆ ತಮ್ಮದೇ ಆದಂತಹ ನಿಲುವು ಹೇಳೋದು, ಮತ್ತೆ 2002ರ ಕೋಮು ಗಲಭೆ ನಂತರ ಮಾಡಿದ ಹಾಗೆ ಆಗಿನ ಪ್ರಧಾನಿಗೆ ಕಳವಳ ವ್ಯಕ್ತಪಡಿಸಿ ಪತ್ರ ಬರೆಯೋದು ಮುಂತಾದ ಕ್ರಮಗಳನ್ನ ತೆಗೆದುಕೊಂಡಿದ್ರು. ಆದ್ರೆ ಅದು ಯಾವುದು ಕೂಡ ಈಗ ಕಾಣಿಸ್ತಾ ಇಲ್ಲ. ಸಾಮಾಜಿಕ ಸಾಮರಸ್ಯ, ಅಂತಾರಾಷ್ಟ್ರೀಯ ಸಂಬಂಧಗಳು ಮತ್ತೆ ದೀನದಲಿತರ ವಿಷಯದಲ್ಲಿ ಹೆಚ್ಚು ಗಂಭೀರ ವಿಷಯಗಳಿವೆ ಅನ್ನೋದು KR Narayanan ಅವ್ರಿಗೆ ತಿಳಿದಿತ್ತು. APJ Abdul Kalam ಅವರು ಕೂಡ ತಮ್ಮದೇ ಆದಂತಹ ಧ್ವನಿಯನ್ನ ಖಚಿತವಾಗಿ ವ್ಯಕ್ತಪಡಿಸಿದವರಾಗಿದ್ರು. ಆದ್ರೆ ಸನ್ನಿವೇಶನೇ ಬದಲಾದ ಹಾಗೆ ತೋರ್ತಾ ಇದೆ, ರಾಜಕೀಯ ನುಸುಳಿದ ಹಾಗೆ ಕಾಣಿಸ್ತಾ ಇದೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.